ಲಿಂಗಾಯತರು, ಒಕ್ಕಲಿಗರಿಗೆ ಒಳ ಜಾತಿಗಳಿಗೂ ಮೀಸಲಾತಿ ಘೋಷಿಸಿ ಮುಖ್ಯಮಂತ್ರಿಗಳು ಹಿರಿ ಹಿರಿ ಹಿಗ್ಗಿದ್ರು. ಸ್ವಾಮೀಜಿಗಳು ಸಿಎಂಗೆ ಹೂವಿನ ಅಭಿಷೇಕ ಮಾಡಿದ್ರು. ಆದ್ರೆ ಎಲ್ಲವೂ ಒತ್ತಡಕ್ಕೆ ಮಣಿದು ಒಪ್ಕೊಂಡಿದ್ದಂತೆ. ಕಾಂಗ್ರೆಸ್ಸಿಗರ ಈ ಮಾತಿಗೆ ಬಿಜೆಪಿಯವರು ಕೊತ ಕೊತ ಅಂತ ಕುದಿತಿದ್ದಾರೆ.
ನಿನ್ಗಿಷ್ಟು ನಿನ್ಗಿಷ್ಟು ಅಂತ ಏನ್ ಇವ್ರ ಮನೆ ಆಸ್ತಿನ ನಾಲ್ಕು ಪರ್ಸೆಂಟ್ ಕಿತ್ಕೊಂಡು ಕೊಡು ಅಂತ ಯಾರು ಕೇಳಿದ್ರು ನಿಮ್ಗೆ? ಯಾಕ್ರಿ ಬೇಕು? ಏನ್ ಭಿಕ್ಷುಕರೇನ್ರಿ?
ಅದು ಶುಕ್ರವಾರ ಬಿಜೆಪಿಯವರ ಪಾಲಿಗೆ ಶುಭ ದಿನ. ಮೀಸಲಾತಿ ಕೇಳ್ತಿದ್ದ ಹೋರಾಟಗಾರರಿಗೆ ಶುಭ ಸುದ್ದಿ ಸಿಕ್ಕ ದಿನ. ಟೂ ಸಿ ಅಡಿ ಒಕ್ಕಲಿಗರಿಗೆ ಶೇಕಡ ಆರರಷ್ಟು ಮೀಸಲಾತಿ, ಟೂ ಡಿ ಅಡಿ ಲಿಂಗಾಯತರಿಗೆ ಶೇಕಡ ಏಳರಷ್ಟು ಮೀಸಲಾತಿ, ಎಸ್ಸಿ ಎಸ್ಟಿ ಒಳ ಮೀಸಲಾತಿಯಲ್ಲಿ ಹೆಚ್ಚಳ ಮಾಡಿದ್ದ ಮುಖ್ಯಮಂತ್ರಿಗಳು ಟೂ ಬಿಯಿಂದ ಮುಸ್ಲಿಂ ಸಮುದಾಯ ಹೊರಗಿಟ್ಟು ಆರ್ಥಿಕವಾಗಿ ಹಿಂದುಳಿದ ಮುಸ್ಲಿಮರಿಗಷ್ಟೇ ಮೀಸಲಾತಿ ಕೊಟ್ರು. ಆದ್ರಿವತ್ತು ಮೀಸಲಾತಿ ಘೋಷಣೆ ಹಿಂದೆ ಒತ್ತಡ, ಬೆದರಿಕೆ ಕರೆಗಳಿತ್ತು ಅಂತ ಡಿಕೆ ಶಿವಕುಮಾರ್, ಸಿದ್ದರಾಮಯ್ಯ ಬಾಂಬ್ ಹಾಕಿದ್ದಾರೆ. ಇದು ಸಹಜವಾಗಿ ಬಿಜೆಪಿಯ ಪಿತ್ತ ನೆತ್ತಿಗೇರಿಸ್ತು.
ಇವರೇ ಇಬ್ರು ಕೂತ್ಕೊಂಡು ಒಂದ್ ಚೀಟಿ ಮೇಲೆ ಬಂದ್ಬಿಟ್ಟು ನಿನ್ಗಿಷ್ಟು ನಿನ್ಗಿಷ್ಟು ಅಂತ ಏನ್ ಇವ್ರ ಮನೆ ಆಸ್ತಿನ ಯಾಕೆ ಅಲ್ಪಸಂಖ್ಯಾತರು ನಾಲ್ಕು ಪರ್ಸೆಂಟ್ ಕಿತ್ಕೊಂಡು ಕೊಡು ಅಂತ ಯಾರು ಕೇಳಿದ್ರು ನಿಮ್ಗೆ?
ನೀವು ಬಿಡಕ್ ಹೋಗ್ಬೇಡಿ, ಅವ್ರು ಕೊಟ್ಟರು ವಿರೋಧ ಮಾಡಿ. ಈ ರಾಜಕಾರಣದಿಂದಲೇ ಇವತ್ತು ತಡವಾಗಿರೋದು. ಅವರು ಇದರಲ್ಲಿ ರಾಜಕೀಯ ಬೆರೆಸುವಂತಹ ಪ್ರಯತ್ನ ಮಾಡಿದ್ರು.
ಡಿ ಕೆ ಶಿವಕುಮಾರ್ ಅವರಿಗೆ ಮತ್ತು ಸಿದ್ದರಾಮಯ್ಯನವ್ರಿಗೆ ಸ್ವಲ್ಪ ಜ್ಞಾನ ಕಡಿಮೆ ಅಂತ ಅನ್ಸುತ್ತೆ. ಎಲ್ಲೂ ಇಡೀ ರಾಜ್ಯದಲ್ಲಿ ಎಲ್ಲ ಶಾಂತತೆಯಿಂದ ಇದ್ದಾರೆ.
ಯಾಕ್ರಿ ಬೇಕು? ಏನ್ ಭಿಕ್ಷುಕರೇನ್ರಿ ಲಿಂಗಾಯತರು ಒಕ್ಕಲಿಗರಿಬ್ರು? ನಾಲ್ಕು ಜನ ಸ್ವಾಮಿಗಳಿಗೆ ಫೋನ್ ಮಾಡ್ಬಿಟ್ಟು ಎದುರಿಸ್ಬಿಟ್ಟು ಸ್ವಾಮಿಗಳಿಗೆಲ್ಲ ನೀವು ಒಪ್ಕೊಳ್ಳಿ ಒಪ್ಕೊಳ್ಳಿ, ನಾವೇನೋ ಒಳ್ಳೇದ್ ಮಾಡ್ತಾ ಇದೀವಿ ಅಂತ. ಇಲ್ಲಿ ನಾವ್ ಯಾರು ಭಿಕ್ಷೆ ಕೇಳೋಗಿಲ್ಲ ಇಲ್ಲಿ.
ನಾನೇನು ಇಪ್ಪತ್ತೈದು ಸತಿ ಗುರುಗಳ ಮೇಲೆ, ಆ ಗುರುಗಳ ಮೇಲೆ ಒತ್ತಡವನ್ನ ಫೋನ್ ಮಾಡಿ ಒತ್ತಡವನ್ನ ತಂದು ಒಪ್ಪಿಸಿದ್ದೇನೆ ಅಂತ ಅಂತ ಕೆಲಸ ಮಾಡುವಂತ ಅಗತ್ಯ ನನಗಿಲ್ಲ, ಅವಶ್ಯಕತೆ ನನಗಿಲ್ಲ. ಅವರಿಗೆ ಬೇರೆ ಬೇರೆ ರೀತಿ ಒತ್ತಡ ಒಂದೂವರೆ ವರ್ಷದಿಂದ ಈಗ ಯಾವ ಪಕ್ಷದವರು ಮಾತನಾಡಿದ್ದಾರೆ ಅಧ್ಯಕ್ಷರು, ಅವರು ಒತ್ತಡವನ್ನು ಹಾಕ್ತಾ ಇದ್ರು.
ತಕ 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 ಅಂತ ಕುಣಿತಾ ಇರೋರು ಕಾಂಗ್ರೆಸ್ ಅವ್ರು ಮಾತ್ರ. ಯಾಕಂದ್ರೆ ಅವ್ರಿಗೆ ಒಂಥರ ಹಸಿ ಮೆಣಸಿನ್ಕಾಯಿ ಹೊಟ್ಟೆ ಒಳಗೆ ಹಾಕ್ಬಿಟ್ಟಿದ್ದೀರಿ ನಾವು. ಆ ಹಸಿ ಮೆಣಸಿನ್ಕಾಯಿ ಉರಿತೈತಲ್ಲ, ಹಂಗೆ ಉರಿತಾ ಇದ್ದಾರೆ ಈ ಕಾಂಗ್ರೆಸ್ ಅವರು ಮತ್ತು ಜೆ ಡಿ ಎಸ್ ಅವರು. ಸ್ವಾಮೀಜಿಯವರ ಮೇಲೆ ಒತ್ತಡ ಹಾಕಕ್ಕೆ ಯಾರ ಕೈಲಾದ್ರೂ ಸಾಧ್ಯನಾ?
ಇದಕ್ಕೆಲ್ಲ ಕೂಡ ಖಂಡಿಸ್ತದೆ. ಇದೆಲ್ಲ ಕೂಡ ನಾನು ಮೂವತ್ತು ನಲವತ್ತು ದಿನ ಆದ್ಮೇಲೆ ಕಾಂಗ್ರೆಸ್ ಸರ್ಕಾರ ಈ ರಾಜ್ಯದಲ್ಲಿ ಬರ್ತದೆ. ಎಲ್ಲ ನೀವು ಏನ್ ಮಾಡಿದಿರಿ ಅದನ್ನೆಲ್ಲ ರದ್ದು ಮಾಡಿ ಆ ಸಮಾಜಗಳಿಗೆ ನ್ಯಾಯ ಕೊಡುವಂತ ಕೆಲಸವನ್ನ ಕಾಂಗ್ರೆಸ್ ಪಕ್ಷ ಬದ್ಧವಾಗಿದೆ.
ಪ್ರಮಾಣ ಮಾಡಿ ಹೇಳ್ತೀನಿ, ಯಾವುದೇ ರೀತಿಯ ಫೋನ್ ಕಾಲ್ ಮಾಡಿ ಒತ್ತಡ ಕೆಲಸವನ್ನ ನಾನು ಮಾಡಿಲ್ಲ. ಈ ಜನ್ಮದಿರೋವರೆಗೂ ಇಂಥ ಕೆಲಸವನ್ನ ಮಾಡೋದಿಲ್ಲ ಅಂತ ಎಲ್ಲ ಕೆಲಸ ಆ ಪಕ್ಷದ ಅಧ್ಯಕ್ಷರಿಗೆ ನಾನು ಬಿಡ್ತೇನೆ.
ನನಗೆ ಅವಶ್ಯಕತೆ ಇಲ್ಲ.
ಅವ್ರಿಗೆ ಒತ್ತಡ ಹಾಕಿ ಮಾಡಿದ್ದಾರೆ ಅಂತ ಹೇಳಿದ್ರೆ ನಿಜಕ್ಕೂ ಅವಮಾನ ಮಾಡ್ದಂಗೆ. ನೋಡಿ, ಮೀಸಲಾತಿಯನ್ನ ಅವ್ರಿಗೆ ತಾಕತ್ತಿದ್ರೆ ದಮ್ಮಿದ್ರೆ ವಾಪಸ್ ತೆಗಿಲಿ ನೋಡೋಣ. ಕಾಂಗ್ರೆಸ್ ಅವರು ಈ ರಾಜ್ಯದಲ್ಲಿ ಒಂಥರ ಭಿಕ್ಷುಕರದಿದ್ದಂಗೆ.
ಇನ್ನು siddaramaiah ಕೂಡ ಮುಸ್ಲಿಂ ಮೀಸಲಾತಿಗೆ ಕತ್ತರಿ ಹಾಕಿದ್ದನ್ನ ಪ್ರಶ್ನಿಸಿದ್ರು. ಇದಕ್ಕೆ ಸಿಎಂ ನಿರಾಣಿ ಸೇರಿ ಅನೇಕರು ಅದೇ ಸಿಟ್ಟಲ್ಲೇ ಉತ್ತರ ಕೊಟ್ರು.
ಅಲ್ಪಸಂಖ್ಯಾತರನ್ನ ತೆಗೆದಾಕ್ಬಿಡಿ ಅಂತ ರಿಪೋರ್ಟ್ ಇದೆಯಾ? We call this as political gimmick. ಮತ್ತೆ ಯಾರಿಗೂ ನ್ಯಾಯ ಕೊಡಬೇಕು ಅಂತಕ್ಕಂಥದ್ದು ಇತಿಹಾಸ ನೋಡಿದಾಗ ಯಾವತ್ತೂ ಕೂಡ ಸಾಮಾಜಿಕ ನ್ಯಾಯದ ಪರ ಇಲ್ಲ ಅವರು.
ಈ ಮೀಸಲಾತಿ ವಿಚಾರ ಮೂವತ್ತು ವರ್ಷದಿಂದ ಇದೆ. ಕಾಂಗ್ರೆಸ್ ಸರ್ಕಾರ ಅವ್ರಿಗೆ ಆಶ್ವಾಸನೆ ಕೊಟ್ಕೊಂಡು ಬಂದು ಮೂಗಿಗೆ ತುಪ್ಪ ಹಚ್ಚಿ ಕೊನೆ ಗಳಿಗೆಯಲ್ಲಿ ಕೈ ಕೊಡ್ತು. ಇವ್ರಿಗೆಲ್ಲ ಮಾಡೋಕ್ಕಾಗಲ್ಲ ಅನ್ನೋ ತಿಳ್ಕೊಂಡು ನಮಗೆ ಬದ್ಧತೆ ಇದೆ.
ಅವ್ರ ಕೈಲಿಂದ ಆಗದೆ ಇರುವಂತದನ್ನ ಬಸವರಾಜ ಬೊಮ್ಮಾಯಿ ಅವ್ರು ಮಾಡಿದ್ದಾರೆ. ಅವ್ರ ಕೈಲಿ ಕಲ್ಪನೆ ಮಾಡ್ಕೊಳಕ್ಕಾಗಿಲ್ಲ ಇದನ್ನ, ಈ ರೀತಿ ಇವ್ರು ಮಾಡ್ತಾರೆ ಅನ್ನುವಂಥದ್ದನ್ನ. ಯಾವುದೇ ಒಂದು ಸಮಾಜಕ್ಕೆ ಅನ್ಯಾಯ ಆಗ್ಲಾರ್ದೇನೆ, ಅವ್ರು ಇರುವಂತ ಮೂಲ ಈ ಮೀಸಲಾತಿಯನ್ನು ಕಿತ್ಕೊಳ್ಳಾರ್ದೇನೆ ಹೊಸದಾಗಿ ಮಾಡಿಕೊಟ್ಟಿರುವಂತದ್ದು ನಮ್ಮ ಸರ್ಕಾರ.
ಎಲೆಕ್ಷನ್ ಟೈಮ್ನಲ್ಲಿ ಮೀಸಲಾತಿ ಘೋಷಿಸಿದ್ದೇ ಬಿಜೆಪಿ ಸಾಧನೆ. ಬೊಮ್ಮಾಯಿ ಒಂಥರ ಶಕುನಿ ಅಂತ ಆರೋಪಿಸಿದ್ರು ಸುರ್ಜೇವಾಲಾ.
बसवराज बोम्मई जी अब कर्नाटक के लिए शकुनी बन गए। महाभारत के शकुनी का नाम तो आपने सुना था। बसवराज बोम्मई जी अब कर्नाटक के शकुनी हैं।
ಅವ್ರಿಗೆ ಏನಾದರೂ ಹೇಳಿ ನಾನು ತಲೆ ಕೆಡಿಸ್ಕೊಳ್ಳೋದಿಲ್ಲ. ನನ್ನ ಕರ್ನಾಟಕ ಜನತೆ ನನ್ನನ್ನು ಕಾಮನ್ ಮ್ಯಾನ್ ಅಂತ ಹೇಳಿದ್ದಾರೆ.
ಇದು ಕರ್ನಾಟಕ ಜನತೆಗೆ, ಮುಖ್ಯಮಂತ್ರಿಗಳಿಗೆ ಆ ಪದವಿಗೆ ಮಾಡಿದಂಥ ಅವಮಾನ. ಸುರ್ಜೇವಾಲಾ ಅವರು ಕ್ಷಮಾಪಣೆ ಕೇಳಬೇಕು.
ಇನ್ನು ಬಿಜೆಪಿ ಬಿಟ್ಟು ಕಾಂಗ್ರೆಸ್ಗೆ ಬಂದ ಚಿಂಚನಸೂರ್ ಬಿಜೆಪಿಯವರು ಮೀಸಲಾತಿ ಕೇಳಿದ್ದಕ್ಕೆ ಅವಮಾನಿಸಿದ್ರು ಅಂತ ಹೇಳಿಕೆ ಕೊಟ್ರು.
ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಭಾಷಣ ಮಾಡ್ತಿದ್ದ ವೇಳೆಯಲ್ಲಿ ನಾನು ಹೇಳಿದೆ, ಎದ್ದು ಕೇಸಿ ಕೋಲಿ ಸಮಾಜ ಎಸ್ ಟಿ ಫೈಲು ಅರ್ಜುನ್ ಮುಂಡಾಬಲ್ಲಿದೆ, ಅಮಿತ್ ಶಾ ಹೇಳಿದ್ರೆ ಅದು ಎಸ್ ಟಿ ಆಗ್ತಿದೆ ಅಂತ ನಂಗೆ ಕಿವಿಗೆ ಹೋಗಕತ್ರ ನನಗೆ ಅವಮಾನ ಮಾಡಿದ್ರು. ಅದು ನೋವು ನನಗೆ ಇಲ್ಲಿ ತನಕ ಕಾಡ್ತಾಯಿದ್ದು.
ಮುಸ್ಲಿಂ ಮೀಸಲಾತಿ ಕತ್ತರಿಗೆ ಶಾ ಸಮರ್ಥನೆ. ಅಲ್ಪಸಂಖ್ಯಾತರಿಗಿದ್ದ ಮೀಸಲಾತಿಗೆ ಕತ್ತರಿ ಹಾಕಿದ್ದನ್ನ ಅಮಿತ್ ಶಾ ಸಮರ್ಥಿಸಿಕೊಂಡ್ರು.
ये कांग्रेस पार्टी ने वोट बैंक को खुश करने के लिए चार परसेंट माइनॉरिटी रिजर्वेशन लगाया था, उसको हटाकर दो प्रतिशत वोकलिका और दो प्रतिशत हमने वीर शैव और लिंगायत को देने का काम ये भारतीय जनता।
ಮೀಸಲಾತಿ ಅದಲು ಬದಲು ಬಿಜೆಪಿ ಪಾಲಿಗೆ ಯುಗಾದಿ ಹಬ್ಬ, ಕಾಂಗ್ರೆಸ್ ಪಾಲಿಗೆ ಸಿಟ್ಟು. ಎಲೆಕ್ಷನ್ ಟೈಮ್ನಲ್ಲಿ ಕೊಟ್ಟ ಮೀಸಲಾತಿ ಸದ್ಯಕ್ಕೆ ದಳ್ಳೂರಿ ಎಬ್ಬಿಸ್ತಿರೋದಂತೂ ಸುಳ್ಳಲ್ಲ. Bureau report, news eighteen.
ಸರ್ಕಾರದ ಒಳ ಮೀಸಲಾತಿಗೆ ಬೊಮ್ಮಾಯಿ ಸಂಪುಟದ ಸಚಿವರಿಂದಲೇ.